Good morning, welcome back to another vlog guys. ಇವತ್ತು ಮಂಡೇ ಐದನೇ ತಾರೀಕು ಆ್ಯಂಡ್ ಟೈಮ್ ಆಗಿದೆ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್. ಎದ್ದು ಫ್ರೆಶ್ ಅಪ್ ಆಗಿ ನೀರು ತಂದಿಟ್ಟಿದ್ದೇನೆ, ಬಿಸಿ ನೀರು ಕುಡಿಬೇಕು ಅಂತ ಹೇಳಿ. ಬೇಗ ಏಳಬೇಕು ಅಂತ ಅಂದ್ಕೊಂಡೆ, ಆಗಿಲ್ಲ. ಸೊ ನಾಳೆಯಿಂದ ನೋಡ, ಬೇಗ ಏಳಬೇಕು ಅಂತ ಟ್ರೈ ಮಾಡಿ ಮಾಡಬೇಕು ಅಂದ್ಕೊಂಡ ದಿವಸ ಆಗಿಲ್ಲ. ನೆನ್ನೆ ಡಿಸೈಡ್ ಮಾಡಿದ್ದೆ ಬೇಗ ಏಳಬೇಕು, ಒಂದು ಫೈವ್ ಓ ಕ್ಲಾಕಿಗೆಲ್ಲ ಎದ್ದು ಸ್ವಲ್ಪ ವಾಕೆಲ್ಲ ಮಾಡಬೇಕು, ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜ್ ಮಾಡಬೇಕು, ವೆಯ್ಟ್ ಲಾಸ್ ಮಾಡಬೇಕು ಅಂತೇಳಿ. ಬಟ್ ಆಗಿಲ್ಲ ಗೈಸ್, ನೋಡೋಣ ನಾಳೆ. ಓಕೆ, ಆ್ಯಂಡ್ Vlog ಮಾಡಿದೆ ತುಂಬ ದಿವಸ ಆಯಿತು. I think one ವೀಕೇ ಆಯಿತು ಅನಿಸುತ್ತೆ. ಮೊನ್ನೆ ಫಂಕ್ಷನಿಗೆ ಹೋದದ್ದು, ಮೊನ್ನೆ ಮಂಡೇ ಮಾಡಿದ್ದು, ಯಾವ ಒನ್ ವೀಕ್ ಆಯಿತು, ಇವತ್ತು ಮಂಡೇ ಮಾಡ್ತಿದ್ದೇನೆ. ಸೊ ತುಂಬ ಜನ ಇನ್ಸ್ಟಾದಲ್ಲಿ, ವಾಟ್ಸಪ್ಪಲ್ಲಿ ಮತ್ತು ಯೂಟ್ಯೂಬಲ್ಲಿ ಓಲ್ಡ್ ವೀಡಿಯೋ ವೀಡಿಯೋಸ್ಗೆಲ್ಲ ಕಮೆಂಟ್ ಮಾಡ್ತಿದ್ದೀರಾ, ಏನಕ್ಕೆ Vlog ಮಾಡ್ತಿಲ್ಲ, ಏನಾಯಿತು ಅಂತ ಹೇಳಿ. ಅದರಲ್ಲೂ ಇನ್ಸ್ಟಾದಲ್ಲಂತೂ ಒಂದಿಬ್ಬರು ಮೂವರು ಜನ ನಂದು ಸಬ್ಸ್ಕ್ರೈಬರ್ ಅವರು. ಸೊ ಇನ್ಸ್ಟಾದಲ್ಲಿ ಕೂಡ ಫಾಲೋ ಮಾಡ್ತಾರೆ ಅವರು. ಏನಕ್ಕೆ ಹಾಕಿಲ್ಲ, ಏನಕ್ಕೆ ಹಾಕಿಲ್ಲ ಅಂತೇಳಿ ಕೇಳ್ತಾನೆ ಇಷ್ಟಿಷ್ಟು ಉದ್ದ ಮೆಸೇಜ್ ಮಾಡ್ತಾರೆ. ಸೊ ಅದನ್ನೆಲ್ಲ ನೋಡಿದಾಗ ಸಖತ್ ಖುಷಿ ಆಗುತ್ತೆ ನನಗೆ. ಓಕೆ, ಯಾರಾದರೂ ಒಂದು ಮೂರ್ನಾಲ್ಕು ಜನ ಆದರೂ ಅಬ್ಸರ್ವ್ ಮಾಡ್ತಾರಲ್ವ ನನ್ನ ಬಗ್ಗೆ, ಏನೋ ಥಿಂಕ್ ಮಾಡ್ತಾರಲ್ಲ ಅಂತೇಳಿ. So thanks for that girl. And ಇವತ್ತು ಮಲ್ಲಿಕಕ್ಕನವ್ರು ಬರ್ತಾರೆ, ಅವ್ರದ್ದು ಮನೆದು ಇನಾಗ್ರೇಷನ್ದು ಇನ್ವೈಟ್ ಮಾಡಲಿಕ್ಕೆ, ಇನ್ವಿಟೇಷನ್ ಕೊಡಲಿಕ್ಕೆ ಅಂತ ಬರ್ತಾ ಇದ್ದಾರೆ. ಮಲ್ಲಿಕಕ್ಕ ಅವ್ರ ಹಸ್ಬೆಂಡ್ ಮತ್ತು ಮಕ್ಕಳು. ಹಾಗಾಗಿ ಅವ್ರು ಬರಬೇಕಾದ್ರೆ ಆಫ್ಟರ್ನೂನೆಲ್ಲ ಆಗುತ್ತೆ, ಏನಾದರೂ ಮಾಡುವ ಅಡುಗೆ ಅಂತ ಅಂದ್ಕೊಂಡಿದ್ದೇನೆ. ಸೊ ಹಾಗಾಗಿ Vlog ಕೂಡ ಶುರು ಮಾಡಿದ್ದೇನೆ. ಆ್ಯಂಡ್ ಅದೊಂದಾದರೆ ಇನ್ನೊಂದು ಗುಡ್ ನ್ಯೂಸ್ ಏನು ಅಂದರೆ, ನಂದು ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋ ಸಖತ್ ವೈರಲ್ ಆಗಿದೆ ಗೈಸ್. ನಿಮ್ಮ ಜೊತೆ ಹೇಳಬೇಕು ಅಂದ್ಕೊಂಡೆ, ಬಟ್ Vlog ಮಾಡಿರಲಿಲ್ಲಲ್ಲ, ಹಾಗಾಗಿ ಇವಾಗ ಹೇಳ್ತಾ ಇದ್ದೇನೆ. ಮಲ್ಲಿಕಕ್ಕಂದು, ಸಾರಿ ಮಲ್ಲಿಕಕ್ಕ ಅಂತಲೇ ಬರ್ತದೆ, ವಸಂತಿ ಅಕ್ಕಂದು ಗೃಹ ಪ್ರವೇಶಕ್ಕೆ ಹೋಗಿದ್ದಲ್ವ. ಸೊ ಅದನ್ನ ನಾನು ಗೆಟ್ ರೆಡಿ ವಿತ್ ಮೀ ಅಂತೇಳಿ ಇನ್ಸ್ಟಾದಲ್ಲಿ ಮಾಡಿದ್ದೆ. ಸೊ ಅದಕ್ಕೆ ಸಿಕ್ಕಾಪಟ್ಟೆ ವ್ಯೂಸ್ ಬಂದಿದೆ. ಆ್ಯಂಡ್ ಇವಾಗ ಒನ್ ಪಾಯಿಂಟ್ ಟೂ ಮಿಲಿಯನ್ ಆಗಿದೆ guys. So thank you so much. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ನೋಡಿ, ಸೊ ಹೋಗಿ ನೋಡಿ, ನನ್ನ ಇನ್ಸ್ಟಾಗ್ರಾಮ್ I ಡಿಲಿ ಹಾಕಿರ್ತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ ಅಷ್ಟೇ. ಆ್ಯಂಡ್ ತುಂಬ ಜನ ಅದು ವೈರಲ್ ಆದ ನಂತರ ಸ್ಟೋರೀಸ್ಗೆ ರಿಪ್ಲೈ ಆಗಲಿ ಅಥವಾ ಮೆಸೇಜ್ ರಿಕ್ವೆಸ್ಟ್ ಆಗಲಿ ಸಿಕ್ಕಾಪಟ್ಟೆ ಬಂದಿದೆ. ಬಟ್ ನಾನು ಯಾವುದಕ್ಕೂ ರಿಪ್ಲೈ ಮಾಡೋಕ್ಕೆ ಹೋಗಿಲ್ಲ, because ಸಿಕ್ಕಾಪಟ್ಟೆ ಬಂದಿದೆ. ಒಂದೆರಡಕ್ಕಾದರೂ ಮಾಡ್ಬೋದು, ತುಂಬ ಬಂದಿದೆ, ಒಂದು ಸಾವಿರಕ್ಕಿಂತ ಮೇಲೆ ಎರಡು ಸಾವಿರ ಹತ್ರ ಹತ್ರ ಆ ಥರ ಬಂದಿದೆ. ಸೊ ಹಾಗಾಗಿ ಪರಿಚಯ ಇದ್ದವರಿಗೆ ರಿಪ್ಲೈ ಕೊಟ್ಟಿದ್ದೇನೆ. ಸೊ ಕೊಟ್ಟಿಲ್ಲದೆ ಇರೋರಿಗೆ I am really sorry, ಬೇಜಾರು ಮಾಡ್ಕೋಬೇಡಿ. ಟೈಮ್ ಬಂದಾಗ ನಿಧಾನಕ್ಕೆ ಕೊಡ್ತೀನಿ. ನಾನು ಯೂಶ್ವಲಿ ಪರಿಚಯ ಇಲ್ಲ, ನನಗೆ ಮುಖ ನೋಡಿ ಪರಿಚಯ ಇಲ್ಲ ಅಥವಾ ಮಾತಾಡಿ ಪರಿಚಯ ಇಲ್ಲ ಅಂಥವ್ರದ್ದೆಲ್ಲ ನಾನು ರೆಸ್ಪಾನ್ಸ್ ಮಾಡೋಕ್ಕೆ ಹೋಗಲ್ಲ, ಯಾರ್ದು ಅಷ್ಟೇ. ಅವ್ರು ಯಾರೇ ಎಷ್ಟು ದೊಡ್ಡ ಫಾಲೋವರ್ಸ್ ಆದರೂ ಅಷ್ಟೇ, ಏನಾದರೂ ಅಷ್ಟೇ, it's my nature. And ಇನ್ನೇನೆಂದರೆ ಇನ್ನೊಂದು ಗುಡ್ ನ್ಯೂಸ್ ಕೂಡ ಇದೆ, ಅದನ್ನ ಆದಷ್ಟು ಬೇಗ ಹೇಳ್ತೀನಿ. ಸೊ ವೆಯ್ಟ್ ಮಾಡ್ತಾಯಿರಿ. ಆ್ಯಂಡ್ ಇವತ್ತಿನ Vlog ಶುರು ಮಾಡಿದ್ದೇನೆ. So let's start and keep watching, okay. And ನೀರು ಕುಡಿಬೇಕು, ನೀರು ತಂದು ಇಲ್ಲಿ ಇಟ್ಟಿದ್ದೀನಿ ಅಷ್ಟೆ. ಆ್ಯಂಡ್ ಸಿಕ್ಕಾಪಟ್ಟೆ ಪಿಂಪಲ್ಸ್ ಎಲ್ಲ ಆಗಿದೆ ಅಲ್ಲ ಗೈಸ್, ಹಾಗಾಗಿ ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜ್ ಮಾಡಿದರೆ <clears throat> ಫುಡ್ಡಲ್ಲಿ ಅಥವಾ ಅದೇ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡಿದರೆ ಬೆಟರ್ ಆಗ್ಬೋದು ಅಂತ ಅಂದ್ಕೊಂಡು ಬೇಗ ಹೇಳೋಣ ಅಂದ್ಕೊಂಡೆ, ಬಟ್ ಆಗಿಲ್ಲ. ನಾಳೆಯಿಂದ ಟ್ರೈ ಮಾಡ್ತೇನೆ. ಸೊ ವ್ಲಾಗ್ನ ಶುರು ಮಾಡಿದ್ದೇನೆ, ಕೀಪ್ ವಾಚಿಂಗ್, ಓಕೆ? ಆಮೇಲೆ ಸಿಗ್ತೀನಿ ನಾನು. ಸೊ ಬ್ರೇಕ್ಫಾಸ್ಟಿಗೆ ಅಮ್ಮ ಸಿ ಇಡ್ಲಿ ಮಾಡಿದ್ದಾರೆ. ಆ್ಯಂಡ್ ನಾನು ಫಸ್ಟ್ ಬ್ರೇಕ್ಫಾಸ್ಟ್ ಮಾಡ್ಕೋತೀನಿ. ಇಡ್ಲಿ, ಸಾಂಬಾರು, ಚಟ್ನಿ ಚಟ್ನಿ ಸೊ ಸಾಂಬಾರಿಲ್ಲ, ಚಟ್ನಿ ಚಟ್ನಿ ಮಾಡಿದಾರಮ್ಮ. ಆ್ಯಂಡ್ ಮಲ್ಲಿಕಕ್ಕನವ್ರು ಬರ್ತಾರಲ್ಲ, ಸೊ ಹಾಗಾಗಿ ಅಮ್ಮ ಇಡ್ಲಿ ಮಾಡಿದ್ರು, ಔಟ್ಸೈಡಿಂದ ತರಿಸೋದು ಬೇಡ ಅಂತೇಳಿ. ಫಸ್ಟಿಗೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋ ಗೈಸ್. ನನ್ನ ಫೇವ್ರೇಟ್ ಬ್ಲ್ಯಾಕ್ ಟೀ. ಆ್ಯಂಡ್ ಕೆಲವೊಂದು ಐಟಮ್ಸ್ ಇಲ್ಲ ಗೈಸ್, ಹಾಗಾಗಿ ಲಿಸ್ಟ್ ಮಾಡಿ ಇಟ್ಕೊಂಡೆ ಇಲ್ಲೇ. ಆ್ಯಂಡ್ ಇಲ್ಲೇ ಚಾರ್ಜ್ಗೂ ಕೂಡ ಹಾಕ್ಕೊಂಡಿದ್ದೇನೆ ನೋಡಿ, ಚಾರ್ಜ್ ಇಲ್ಲ ಹಾಗಾಗಿ. ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡಿ ಇದೆಲ್ಲ ಲೀಸ್ಟ್ ಎಲ್ಲ ಏನೆಲ್ಲ ಬೇಕು ಅದನ್ನೆಲ್ಲ ತೊಗೊಂಡು ಬಂದು ಅಡುಗೆ ಶುರು ಮಾಡೋದು ಗೈಸ್. ಮತ್ತು ಕರೆಂಟ್ ಹೋದರೆ ಕಷ್ಟ ಆಗುತ್ತೆ. ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಸಿಗ್ತೇನೆ. ಇವಳು ನೋಡಿ, ಗುಡ್ ಮಾರ್ನಿಂಗ್. ಇದೆಂತ ನಿನ್ನ ಮೂಗಲಿ? Shit. Good morning, good morning, good morning, good morning. ಏನೋ ಮಾಡ್ಕೊಂಡು ಬಂದಿದ್ದಾಳೆ ಗೈಸ್ ತಿನ್ಕೊಂಡು. ಸೊ ನಾನು ಬ್ರೇಕ್ಫಾಸ್ಟ್ ಮಾಡ್ತೇನೆ ಗೈಸ್. ಫ್ಯಾನ್ ಹಾಕಿದ್ದೇನೆ, ಆದರೂ ಬೆಳಿಗ್ಗೆ ಬೆಳಿಗ್ಗೆ ಬೆವರ್ತಿದೆ ಇವಾಗಲೇ ಹಿಂಗೆ. ಆ್ಯಂಡ್ ಇನ್ನು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಷ್ಟೇ. ನಾನು ಫಸ್ಟು ಅದೆಲ್ಲ ಐಟಮ್ಸ್ ತರಿಸ್ಬೇಕು ಗೈಸ್. ಮೆಸ್ಸಪ್ ಆಗಿದೆ ಅಡುಗೆ ರೂಮು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದೆಲ್ಲ ತರಿಸಾದ ನಂತರ ಕೆಲಸ ಸ್ಟಾರ್ಟ್ ಮಾಡ್ತೇನೆ ನಾನು. Because ನಾನು ಇವತ್ತು ಒಬ್ಬಳೇ ಇರೋದು. ಒಬ್ಬಳೇ ಇನ್ the sense ಅಮ್ಮ ಕೆಲಸಕ್ಕೆ ಹೋಗಿದ್ದಾರೆ, ನಾನೇ ಮಾಡಬೇಕು ಕೆಲಸ ಎಲ್ಲ. ಒಂದು ಇಡ್ಲಿ ಮಾಡಿಟ್ಟು ಹೋಗಿದ್ದಾರೆ ಅಷ್ಟೇ. ಅಡುಗೆ ರೂಮ್ಗೆ ಬರದೆ ಮೇ ಬಿ ಮಂತ್ ಆಯಿತು. ಹಾಗಾಗಿ ಫ್ಯಾನೆಲ್ಲ ಹಾಕ್ಕೊಂಡಿದ್ದೇನೆ, ಆದರೂ ಸೆಕೆ ಆಗ್ತಿದೆ, ತಡ್ಕೊಳಕ್ಕಾಗ್ತಿಲ್ಲ. ಅಮ್ಮನ ಮನೇಲಿದ್ದರೆ ಅಮ್ಮ ಮಾಡ್ತಾರಲ್ವ, ಹಾಗಾಗಿ ಅಡುಗೆ ರೂಮ್ ಕಡೆ ತಲೆನೇ ಹಾಕಲ್ಲ ಗೈಸ್. ನಾನು ಅಂದರೆ ಕೆಲವರೆಲ್ಲ ಕೇಳ್ತೀರಾ ಗುಂಡು ಇವಾಗಲೂ ಮಾತಾಡ್ಸಲ್ವ ಅಂತೇಳಿ. ನಾನು ಅವಳು ಮಾತಾಡಿದಾಗ ಹೇಳಿದ್ದೇನೆ, ಮಾತಾಡದೆ ಇದ್ದಾಗಲೂ ಹೇಳಿದ್ದೇನೆ. ಬಟ್ ಇವಾಗ ಮಾತಾಡಿದಾಗೂ ಸಾರಿ ಮಾತಾಡದೇ ಇದ್ದಾಗ ಹೇಳಿದ್ದೇನೆ, ಇವಾಗ ಮಾತಾಡಿದ್ದಾಗನೂ ಹೇಳಬೇಕಾಗುತ್ತೆ, ಇಲ್ಲದ್ರೆ ತಪ್ಪಾಗುತ್ತೆ ಗೈಸ್. ಸರ್ಜರಿ ಆಗಿ ಒಂದು ಟೂ ಡೇಸಾ ಒನ್ ಡೇಸ್ ಸರ್ಜರಿ ಆಗಿ ಒನ್ ಆರ್ ಟೂ ಡೇಸ್ ಬಿಟ್ಟು ಬಂದಿದ್ಲು ನನ್ನ ಮಾತಾಡ್ಸೋಕ್ಕೆ ಅಂತೇಳಿ. ಸೊ ಬಂದು ಮಾತಾಡಿಸಿ ಹೋದ್ಲಷ್ಟೇ. ಅದು ಬಿಟ್ಟರೆ ರೀಸೆಂಟಾಗಿ ಒನ್ ವೀಕ್ ಬಿಫೋರ್ ಬಂದಿದ್ಲು, ಆವಾಗ ಮಾತಾಡಿಸಿದ್ಲು. ಬಟ್ ನನಗೆ ಹರ್ಟ್ ಆಗಿರೋದು ಇಲ್ಲಿಗೆ ಅಲ್ವಾ ಗೈಸ್, ಹಾಗಾಗಿ ನನಗೆ ಇಲ್ಲಿಂದ ಮಾತು ಬಂದಿಲ್ಲ, ಇಲ್ಲಿಂದ ಬಂತು. ಒಂದು ಕೆಲವೊಂದು ವರ್ಡ್ ಮಾತಾಡಿದೆ ಅಷ್ಟೇ.
ಸಿಕ್ಕಾಪಟ್ಟೆ ಇಷ್ಟ ಆಗಿರೋರು ಹರ್ಟ್ ಮಾಡಿದ್ರೆ ಎಷ್ಟು ಬೇಗ ಹೀಲ್ ಆಗಲ್ಲ. ಸೊ ಟೈಮ್ ತೊಗೊಳುತ್ತೆ ಸ್ವಲ್ಪ, ನೋಡೋಣ, ಮಾತಾಡೋ ಟೈಮ್ ಬಂದಾಗ ಮಾತಾಡ್ತೇನೆ. ಸೊ ಇದೊಂದು ಹೇಳಬೇಕಿತ್ತು ನನಗೆ. ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಸಿಗ್ತೇನೆ ಗೈಸ್ ನಿಮಗೆ. ಓಕೆ, ಬಾಯ್. ಕುಕ್ಕಿಂಗ್ ಎಲ್ಲ ಆಯಿತು ಗೈಸ್, ಕರೆಕ್ಟ್ ಒಂದು ಕಾಲ ಇತ್ತು. ಇಡ್ಲಿ ಆ್ಯಂಡ್ ಇದರಲ್ಲಿ ಸ್ವಲ್ಪ ಇದೆ ಇಡ್ಲಿ, ಅದು ಬಿಟ್ಟರೆ ಚಿಕನ್ ಸಾಂಬಾರ್, then chicken sukka, ಅದು ಬಿಟ್ಟರೆ ಮತ್ತು ಇದೆಂತಪ್ಪ ಬೇಳೆ ಮತ್ತು ಬಟಾಟೆ ಸಾಂಬಾರು ಗೈಸ್, ತರಕಾರಿ. ಅದು ಬಿಟ್ಟರೆ ಶಾವಿಗೆ ಪಾಯಸ, then ಅನ್ನ, ಅಷ್ಟೇ ಅಷ್ಟೇ ಗೈಸ್. ಎಲ್ಲ ರೆಡಿ ಮಾಡಿ ಆಯಿತು. ಆ್ಯಂಡ್ ಫುಲ್ ಕ್ಲೀನಿಂಗ್ ಕೂಡ ಮಾಡಿ ಹಾಕಿ ಇಟ್ಟೆ ಗೈಸ್. ಎಲ್ಲ ಬಾಯಿ ಕಟ್ತಿದ್ದೆ Vlog ಮಾಡಿದೆ ಮಾಡಿದೆ. ಆ್ಯಂಡ್ ಜ್ಯೂಸ್ಗೆ ಕೂಡ ಅಷ್ಟೇ ಇದನ್ನ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಮನೆಯೆಲ್ಲ ಕ್ಲೀನಿಂಗ್ ನಂಗೆ ಬ್ರದರ್ ಮಾಡಿಕೊಟ್ಟ, ಗುಡಿಸಿ ಒರೆಸಿ ಎಲ್ಲ. ಆ್ಯಂಡ್ ಅವಳೊಬ್ಳು ವೆಯ್ಟಿಂಗ್ ನೋಡಿ, ಬೆಳಿಗ್ಗೆಯಿಂದ ಇದೇ ಕೆಲಸ ಅವಳಿಗೆ. ನನ್ನ ಮನೆಯೆಲ್ಲ ಫುಲ್ಲು ಒರೆಸಿ ಕ್ಲೀನ್ ಮಾಡಿದ್ದಾನೆ ಬ್ರದರ್. ಸಿ ಆ್ಯಂಡ್ ನಾನು ಫ್ರೆಶ್ ಅಪ್ ಆಗಬೇಕಿತ್ತು ಗೈಸ್, ಬಟ್ ಟೈಮ್ ಇಲ್ಲ, ಅವ್ರು ಬರ್ತಾ ಇದ್ದಾರಂತೆ. ಸೊ ಹಾಗೆ ಇದ್ದೇನೆ, ಹೇಗಿದ್ದೇನೆ ಮನೇಲಿ ಹಾಗೆ. ಆ್ಯಂಡ್ ಆನ್ the way ಅಂತ ಹೇಳಿದ್ರು ಅವರು. ಫುಲ್ಲು ಬೇವ್ರಿ ಸಾಕಾಗೋಯ್ತು ನನಗೆ. ಸೊ ಅವ್ರು ಬಂದಮೇಲೆ ಸಿಗ್ತೀನಿ ಗೈಸ್. ಓಕೆ, ಬಾಯ್. ಮಲ್ಲಿಕಕ್ಕನವ್ರು ಬಂದ್ರಂತೆ ಗೈಸ್, ಉಜಿರೆಯಲ್ಲಿದ್ದಾರೆ. ಆ್ಯಕ್ಚುಲಿ ನಮ್ಮ ಸೈಡ್ ಬರೋ ಪ ರೋಡ್ ಇದೆ ಅಲ್ವಾ, ಅದು ಕೆಲಸ ಆಗ್ತಿದೆ, ನನಗೂ ಅದು ತಲೆಗೆ ಹೋಗಿಲ್ಲ. ಇಲ್ಲಿದ್ರೆ ಬೆಳ್ತಂಗಡಿ ರೂಟಲ್ಲಿ ಕಾಶಿಬೆಟ್ಟಿಂದ ಬರೋಕ್ಕಾಗತ್ತೆ. ಇವಾಗ ಬ್ರದರ್ ಕೂಡ ಇವಾಗ ಯಾರ ಗಾಡಿನೂ ಇಲ್ಲ ಗೈಸ್ ಕಳ್ಸೋಣ ಅಂದರೆ. ಸೊ ಹಾಗಾಗಿ ಮಾವನ ಗಾಡಿ ಇಟ್ಕೊಂಡು ಬ್ರದರ್ ಹೋದ, ದರ್ಶನ್ ಮತ್ತು ಅಣ್ಣ ಹೋದ. ದ್ವಾರದ ಹತ್ರ ಇದ್ದ ದ್ವಾರದ ಹತ್ರ ಇದ್ದೇನೆ ಅಂತ ಹೇಳಿದ್ರೆ, ಸೊ ಹಾಗಾಗಿ ಅವರು ಹೋದರು. ಆ್ಯಂಡ್ ಫ್ರೆಶ್ ಅಪ್ ಇಷ್ಟು ಲೇಟ್ ಆಗುತ್ತೆ ಅಂತ ಗೊತ್ತಿದ್ದು ನಾನು ಫ್ರೆಶ್ ಅಪ್ ಆಗ್ತಿದ್ದೆ, ನನಗೆ ಗೊತ್ತಾಗಲಿಲ್ಲ. ಇವಾಗ ಕಾಲ್ ಮಾಡಿದ್ರ ಹೀಗೆ ಹೀಗೆ ಅಂತೇಳಿ. ಸೊ ಅಣ್ಣ ಕರ್ಕೊಂಡು ಬರ್ಲಿಕ್ಕೆ ಹೋಗಿದ್ದಾನೆ. ಅಡುಗೆ ರೂಮ್ಗೆ ಹೋಗದೆ ಕೆಲಸ ಮಾಡದೆ ಈ ಥರ ಆಗಿದೆ, <laughs> ಕಷ್ಟ ಆಯಿತು ನನಗೊಬ್ಬಳಿಗೆ. ಮತ್ತು ಅಮ್ಮ ಬಂದು ಸ್ವಲ್ಪ ಹೆಲ್ಪೆಲ್ಲ ಮಾಡಿದ್ರು. ಎಲ್ಲದು ಫ್ಯಾನ್ ಹಾಕಿಡ್ತೇನೆ, ರೂಮು, ಹಾಲ್, ಆಮೇಲೆ ಡೈನಿಂಗ್, ಕಿಚನ್ ಎಲ್ಲದರಲ್ಲೂ ಫ್ಯಾನ್ ಆನ್ ಇದೆ. Because ಆಗ್ತಿಲ್ಲ ಸೆಕೆಯಲ್ಲಿ. ಫ್ಯಾನ್ ಆನ್ ಇದ್ದರೂ ಸೆಕೆ ಆಗ್ತಿದೆ ಗೈಸ್. ಹೊರಗಡೆ ಹೋದರೂ ಬಿಸಿಲು ಒಂಥರ ಹೊಡಿತಿದೆ ಮುಖಕ್ಕೆ. ಹಾಗಾಗಿ ಏನೋ ಪುಣ್ಯ ಕರೆಂಟ್ ಹೋಗಿಲ್ಲ. ಆ್ಯಂಡ್ Vlog ಮಾಡೋದು ಒನ್ ವೀಕ್ ಆಯ್ತಲ್ವಾ, ಬಾಯೆಲ್ಲ ಕಟ್ತಿದೆ, ಮಾತಾಡೋಕ್ಕೆ ಆಗ್ತಿಲ್ಲ ನನಗೆ, ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ನೋಡ ಬರ್ತಾ ಇದ್ದಾರಲ್ಲ ಅವರು, ಬಂದ ನಂತರ ನಮಗಿಲ್ಲಿ ಇನ್ವಿಟೇಷನ್ ಕೊಟ್ಟು ಊಟ ಮಾಡಿ ಮಾವನವ್ರ ಮನೆಗೆ ಒಂದೆರಡು ಮೂರು ಮನೆಗೆ ಇನ್ವಿಟೇಷನ್ ಕೊಟ್ಟು ಹೋಗ್ಬೋದು ಅವರು. ಅದಾದ ನಂತರ ನಂಗೆ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇದೆ, ಎಂತ ಮಾಡೋದು ಅಂತ ಗೊತ್ತಾಗ್ತಿಲ್ಲ.
ಆದರೆ ಹೋಗಬೇಕು. ಅದು ಹೋಗೋದಿದ್ರೂ ನಡೆಯಲ್ಲ ಗೈಸ್, ಹೋಗಲೇಬೇಕು. ಅಣ್ಣ ಏನೋ ಪುಣ್ಯಕ್ಕೆ ಬೇಗ ಬೇಗ ಮನೆ ಗುಡಿಸಿ ಒರೆಸೆಲ್ಲ ಕೊಟ್ಟ ನನಗೆ. ಅಷ್ಟೊತ್ತಿಗೆ ಅಮ್ಮ ಬಂದರು. ಆ್ಯಂಡ್ ನಮ್ಮ ಚಿನ್ನುಮರಿ ನೋಡಿ ಅವಾಗಿಂದ ಕಾಯ್ತಾ ಇದ್ದಾಳೆ. ಏನಕ್ಕೆ ಗೊತ್ತಾ? ಚಿಕನ್, ಚಿಕನಿಗೆ ಗೈಸ್, ಬೇರೆ ಎಂತಕ್ಕೂ ಅಲ್ಲ, ಚಿಕನಿಗೆ. ಆ್ಯಂಡ್ ಅದು ಅವಳ ಮಕ್ಕಳೆಲ್ಲ ಮಲ್ಕೊಂಡಿದ್ದಾರೆ. ಸೊ ಬಂದರು ನೋಡಿ. ಹಾಯ್ ಮನ್ಪ್ಲೇ ಒಂಜಿ. ಹಾಂ, ಅವ್ರು ಇವತ್ತು ಕೂತ್ಕೋತಾರೆ ನಮ್ಮ ಮನೆಯಲ್ಲಿ. ಹಾಂ, ಅಲ್ಲಿದ್ದಾರೆ ಅಣ್ಣ ಮತ್ತೆ ಇನ್ನೊಬ್ರು ಬಂದಿದ್ದಾರೆ. ಅಣ್ಣ ಅವರು ಎದುರಲ್ಲಿದ್ದಾರೆ. ಅವ್ರು ಆ್ಯಕ್ಚುಲಿ ಬೇಗ ಬಂದಿದ್ದರು, ನಾವೇ ಲೇಟ್ ಮಾಡಿದ್ದು ಹೋಗ್ಬೇಕಾದ್ರೆ ಇಲ್ಲಿಂದ. ಹೋಲೇರು ಪಿದೆ ಇಲ್ಲೇರಾ ಹೊರಗಡೆ ಇದ್ದಾರೆ. ಅಮ್ಮಿ ಅಮ್ಮಿ ಚಿನ್ನು ಚಿನ್ನು ಇವಳು, ಇವಳ್ದು ಅಮ್ಮಿ. ಇವ್ರದೇ ಗೈಸ್ ಗೃಹ ಪ್ರವೇಶ ನಾಡಿದ್ದಿರುದು. ಹ್ಞೂ ಅನ್ನೆ ದೂರ ಬೇರು ಉಲ್ಲ ಎಲ್ಲರ ಕೂತ್ಕೋತೀರಿ ಇವತ್ತು? ಹಾಂ ಹಾಂ, ಚಿನ್ನು ರೆಡಿ. ಗೈಸ್ ನೋಡಿ ಇವರು ಬಂದರು. ಮಲ್ಲಿಕಕ್ಕನವರು ಊಟ ಆಗಿ ಅಲ್ಲಿ ಪವಿತ್ರನವರ ಮನೆಗೆ ಹೋದರು ಇನ್ವಿಟೇಷನ್ ಕೊಡಲಿಕ್ಕೆ. ಆ್ಯಂಡ್ ಸ್ಪ್ರೈಟ್ ಇರಲಿಲ್ಲ, ಹೋಗಿ ಕ್ಲೋಸ್ ಆಗಿತ್ತು ಅಂಗಡಿ, ಹೋಗಿ ತೊಗೊಂಡು ಬಂದಿದ್ದೇನೆ ಓಪನ್ ಮಾಡಿಸಿ. ಇವನು ಪರ್ಂಬೆ ಕುಡಿಯಾ? ಹಾಂ, ಅದರಲ್ಲೆಲ್ಲ ಎತ್ತಿದ ಕೈ ಅವನು. ಅವನಿಗೆ ಮಾರ್ಕ್ ಎಷ್ಟು ಗೊತ್ತುಂಟಾ? ಏತ್ ಬನ್ನ? ಹಾಂ, ಪಿ ಯು ಅಲ್ಲಿ ಐನೂರು ಚಿಲ್ಲರೆ ಮಾರ್ಕ್ ಅಂತೆ ಗೈಸ್. ಸುಮ್ಮನೆ ಆದರೆ ಪಾಸಾಗಿದ್ದಾನೆ. ಪರ ಪರ ಕೊಟ್ಟೆಲ್ಲ ಬಂದು ಇನ್ವಿಟೇಷನ್ ಒಂದು ಏಳು ಎಲ್ ಮೇಲೆ ಕೊರಿಯನಾ? ಹಾಂ, ಒಂದು ಎಂಟು ಒಂಬತ್ತು ಮನೆ ಕೊಟ್ಟು ಬಂದ್ವಿ. ಎಲ್ಲ ಮಾವನವರ ಮನೆಯೆಲ್ಲ ಕವರ್ ಮಾಡಿದ್ವಿ. ಅಲ್ಲೆಲ್ಲ ವೀಡಿಯೋ ಮಾಡಲಿಲ್ಲ. ಆ್ಯಂಡ್ ಇನ್ನು ಹೊರಡ್ತಾರೆ ಇವರು. ಟೈಮ್ ಹತ್ರ ಹತ್ರ ಒಂದು ನಾಲ್ಕು ಕಾಲಾಯಿತು ಗೈಸು. ದಾದಣ್ಣ ಪಂಡ್ರುಂಡ? ಆ್ಯಂಡ್ Vlog ಎಲ್ಲ ಬರುತ್ತೆ ಇನ್ನು, ಅವ್ರದ್ದು ಗೃಹ ಪ್ರವೇಶ Vlog ಎಲ್ಲ ಬರುತ್ತೆ. ನಾನು ಒಂದು ಟೂ ಡೇಸ್ ಬಿಫೋರ್ ಹೋಗ್ತೇನೆ. ಇವಾಗ ಅವ್ರು ಹೊರಡ್ತಾರೆ. ಸೀದಾ ಇಲ್ಲಡೇನ ಕಲ್ಲಡ್ಕಕ್ಕ? ಹಾಂ, ಇನ್ನೊಂದೆರಡು ಪ್ಲೇಸಲ್ಲಿದೆ ಅಂತೆ, ಅದು ಕವರ್ ಮಾಡಿ ಮತ್ತೆ ಕಲ್ಲಡ್ಕಕ್ಕೆ ಹೋಗ್ತಾರೆ. ಮತ್ತೆ ನಾಳೆ ಪುತ್ತೂರಿಗೆ ಹೋಗ್ತಾರೆ ಅವರು. ಸೊ ನೀವು ಸಹ ಬನ್ನಿ ಅಲ್ವಾ? ಹ್ಞೂ, ಎಲ್ಲ ಬರಬೇಕಂತೆ ಗೈಸ್. ಆ್ಯಂಡ್ ಇವಾಗ ಹೊರಡ್ತಾರೆ ಅವರು, ಅಣ್ಣ ಹೊರಗಡೆ ಇದ್ದಾರೆ. ಹ್ಞೂ, ಕುಲ್ಲಡ ಅಮ್ಮಿನಾಗ್ಲಿ ಕುಲ್ಲಡ ಅವ. ಹಾಂ, ಹೆಂಗ? Thank you. ಹ್ಞೂ, ಬಾಯ್ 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 ಬಾಯ್.
ಬಾಯ್ ಅಕ್ಕ, ಬಾಯ್ ಬಾಯ್. ಹಾಂ ಗೊತ್ತಂಡೆ ಎಂಚ ಒಬ್ಬನೊಂದು ಬಾಯ್ ಬಾಯ್. ಹೊರಟ್ರು ಅವರು, ನನಗೊಂದು ಚೆಂಡು ಹೂ ಕೊಟ್ಟರು. ಆ್ಯಂಡ್ ಇವ್ರದ್ದು ಊಟ ಆಯ್ತಂತೆ, ನಂದು ಇನ್ನೂ ಊಟ ಆಗಿಲ್ಲ ಗೈಸ್. ಟೈಮು ನಾಲ್ಕೂವರೆನ ಆಗ್ತಾ ಬಂತು. ಹ್ಞೂ ಅಯ್ಯ ನನ್ನ ಮುಖ ಆಗಿರೋದೆ ಬಿಸಿಲಿಗೆ ಹೋಗಿ. ಊಫ್ ದೊಡ್ಡ ಮನಸ್ಸುಂಡರಾ ಅಂದೆ ಮಲ್ಲಿಗೆ ಪಾಲ್ ಮಂತೊನ್ನೆ ಹ್ಞೂ
ಅವೇನ ಬೊರ್ಚಿ ಬೊರ್ಚಿ ನಂಡುಲು ಒಂದು ಎಂಕ್ ಆಸೆ
ತೆಗೆದುಕೊಳ್ಳಿ. ಎರಡತ್ತೊನ್ನೆ ಎರಡು ಜನ ಟೋರಿ ಇದೇ ತೊಲ್ಲ ಈ ಕೈ ಸಾರಿ ಮಾತ್ರ.
ಚೈತನ್ಯ
ಏನು ಬಲಗ ಇಟ್ಟು ದಿತ್ತುಂಡೆ
ಹ್ಞೂ ಅವರಿಬ್ಬರು ಇಟ್ಕೊಳ್ತಾರೆ ಗೈಸ್. ನಾನು ಮಲ್ಲಿಗೆಲ್ಲ ಅಷ್ಟು ಇಷ್ಟ ಆಗೋದಿಲ್ಲ ನನಗೆ. ಹೋ ಬಿಸಿಲಿಗೆ ಮೊದಲೇ ಸೆಕೆ, ಅದರಲ್ಲೂ ಬಿಸಿಲಿಗೆ ಹೋಗಿ ಒಂಬತ್ತು ಹತ್ತು ಮನೆಗೇನೋ
ಬಿಚ್ಚಾಚ್ ಎಲ್ಲ ಬಿಚ್ಚಾಚ್ ಕೊನ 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 ಬಿಚ್ಚಾಚ್
ಅತ್ತು ಈತೆ ಕೊರ್ಪು ನಿಕ್ಲೆ ಕೊಡ
ಕೊಟ್ಟರು ಗೈಸ್. ಅಲ್ಲಿ ಮಾವನವರು ಒಂದೇ ವಠಾರದಲ್ಲಿ ಇರೋದಲ್ವ, ಸೊ ಹಾಗಾಗಿ ಎಲ್ರಿಗೂ ಕೊಟ್ವಿ ನಾವು.
ಎಂಕುಕ್ಕ ಮಲ್ಲಿಗೆ ಆಪುರ್ಪು
ಬಂದ್ರಲ್ವ, ಬಂದು ಊಟ ಮಾಡಿ ಎಲ್ರಿಗೂ ಕೊಟ್ರಲ್ವ, ಖುಷಿ ಆಯಿತು ನನಗೆ.
ಏನು ದಾಲಜಿ ಪತ್ತು ಒಂದು ಪಟಕ ತುರ್ತು ಒಂದು ಬುರ್ಕ ಬಿಕ್ಕ
ಆ್ಯಂಡ್ ಈ ವೀಕಲ್ಲ ನೆಕ್ಸ್ಟ್ ವೀಕ್ ಅವ್ರದ್ದು ಎಂತ ಗೃಹ ಪ್ರವೇಶ ಫ್ರೈಡೆ ಆಗ್ತದೆ. ಇನ್ವಿಟೇಷನ್ ಉಂಟು ದೊಡ್ಡಮ್ಮ ಅವರ ಕೊರ್ಲಿಂಚಿ
ಅಲ್ಲ ಪಲಿನಲ್ಲಿಗೆ ಮರೈದಿ ಅಲ್ಲ ಪಲಿನಲ್ಲಿಗೆ
ಹ್ಞೂ ತುಲ
ಶೋಕುಂಡತಿ ಮಲ್ಲಿಗೆ ಇದು.
ಪಲ್ಲಿಯ ಪಲ್ಲಿ ಎಂಚಿನ ಪಂಡುಲು
ಆ ಅವನು ಇಲ್ಲಡಾತಿನಾಗೇನಾ?
ಹಾಂ ಬುಕ್ಕ
ಓ ಗೈಸ್, ಇದು ಮಲ್ಲಿಗೆ ಅವ್ರು ತೊಗೊಳೋದಲ್ಲಂತೆ ಗೈಸ್, ಮನೇಲಾಗಿರೋದಂತೆ. ಮಲ್ಲಿಕ ಅಕ್ಕ ಇದ್ದಾರಲ್ಲ ಅವ್ರದ್ದು ಮನೆಯಲ್ಲಿ, ಮನೆಯಲ್ಲಿ ಅಲ್ಲ ಸಾರಿ, ಅವ್ರ ಅಕ್ಕನ ಮನೇಲಿ ಆಗಿರೋದಂತೆ ಗೈಸ್. ಹ್ಞೂ ಅಂದೆ ಎಲ್ಲ ಶೋಕ ಇತ್ತು ಅದು ದೀಲೆ. ಆ್ಯಂಡ್ ಇಲ್ಲಿ ನೋಡಿ ಗೃಹ ಪ್ರವೇಶ.
ಓ ಅಂದ್ಯಾ ಒಂದು ಚೆಂಡು ಜಾಸ್ತಿ ಉಂಟುಯಾ ಒಂದು ಚೆಂಡು ಜಾಸ್ತಿ
ನಮ್ಮ ಮನೆ ಹೆಸರು ಇದೆ ಗೈಸ್, ಭ್ರಾಮರಿ. ಸಿ ನಮ್ಮದು ಕೂಡ ಭ್ರಾಮರಿ ನಿವಾಸಲ್ಲಿ. ಯಾ ಒನ್ಬೆ ದೊಡ ಮಿಂಕ ಬೊಡಾಪುನು ಮರ್ಕಾಪುನು.
ಉಂಟು
ಮೂಲ ಕಣ್ಣು ಮಲ್ಲ ಮಾಡ್ತಾರೆ.
ಇರ್ಲಿ
ನಂದು ನಂದು ಕಣ್ಣೆಲ್ಲ ದೊಡ್ಡ ದೊಡ್ಡದಂತ, ನಂದು ಇಲ್ದಿದ್ರು ಕಣ್ಣು ದೊಡ್ಡದು ಗೈಸ್.
ಒಂದು ಚೆಂಡು ಜಾಸ್ತಿ ಉಂಟು ಪಾಪ ತುಲ ಕೂರಿನ ಬಾಕಿ ದಕ್ಲನ ಕೊಡತ್ತೇನು
ನಾನೊಂಜಿ ಮೂಜಿ ಕಟ್ಟಿ ರಡ್ಡು ಕಟ್ಟಿತ್ತು
ಹ್ಞೂ ಎಂಕೆನ್ನ ಕಂಡನೇನ ಫ್ಯಾಮಿಲಿ ಇಷ್ಟ ಅಕಿಲಿ ಆತ ಎಡ್ಡಕ್ಲಿ.
ತುಲ ಒಂದಕ್ಕೆ ಆತು ನೇ ಮಾರ್ನ ದುಡ್ಡು ದುಡ್ಡು ಆತಾಗ್ಲೇಗು ತುಲ
ಹ್ಞೂ
ಫುಲ್ ಬರಪ್ಪ.
ನಾಳ್ದು ದರ್ಶನ್ ಬರ್ತೀಯಲ್ಲ? ಹ್ಞೂ ಹ್ಞೂ <laughs> ಅವರೆಲ್ಲ ಬರ್ತಾರೆ ಗೈಸ್. ದೊಡ್ಡ ನೀರುಂಡರ?
ಏನು ಕುಕ್ಕುದ ಉಪ್ಪು ಕೊಡಕ್ಕೆ
ಅಯ್ಯೋ ಕೂದಲೆಲ್ಲ ಆಗಿರೋ ನೋಡಿ. ಹಾಂ
ಕುಕ್ಕುದ ಉಪ್ಪುಂಜಿ ಇನ್ನು ಕೊಡಕ್ಕೆ
ಈ ರೈನ ಪಾತೆರಂದಲ್ಲ ಪೂರ ಬರೋಂದುಂಡು.
ಉಂಡ ಕುಕ್ಕುದ ಚಟ್ನಿ ಉಂಡಾರತ್ತೆ ಕುಕ್ಕುದ ಚಟ್ನಿ
ಹ್ಞೂ ಕುಕ್ಕುಡು ಉಂಡರಪ್ಪೆ.
ಟೊಮೆಟೊ ದಾಲ್
ಹ್ಞೂ
ಗಮ್ಮತ್ ಮಾಡ್ತಿದ್ದೆ ದಾಲ
ಹ್ಞೂ ಬಿನ್ನೆರಿಗೆ ಗಮ್ಮತ್ತು ಮಾಡಿದ್ದೇನಂತೆ ಗೈಸ್. ಗಮ್ಮತ್ತಂದರೆ ಲೈಕ್ ಅವ್ರು ಯಾವಾಗಲೂ ಬರಲ್ಲ ಗೈಸ್, ಹಾಗಾಗಿ ಮಾಡಿದೆ ಅಷ್ಟೇ. ಇವಾಗ ನಾನು ಊಟ ಮಾಡಬೇಕು.
ಟೈಮ್ ಆಗಿದೆ ಗೈಸ್, ಅಷ್ಟು ಹಸಿವಾಗ್ತಿಲ್ಲ, ಅದಕ್ಕೆ ಇಲ್ಲಿ ಸ್ವಲ್ಪ ಹಾಕ್ಕೊಂಡೆ. ಸೊ ನಾ ಎರಡು ಎರಡಲ್ಲ ಸಾರಿ <laughs> ಒಂದು ಇಡ್ಲಿ ಹಾಕೊಂಡು ಬಂದೆ ಗೈಸ್. ಊಟ ಮಾಡ್ತೇನೆ. ಆ್ಯಂಡ್ ಶೆಕೆಗೆ ಎಷ್ಟು ನೀರು ಜ್ಯೂಸ್ ಕುಡಿದ್ರೂ ಸಾಕಾಗಲ್ಲ. ಆವಾಗ ಗೌತಿ ಸ್ಪ್ರೈಟ್ ತಂದಿಟ್ಟಲ್ಲ ಅದು. ಆ್ಯಂಡ್ ಇವಳು ನೋಡಿ ಮತ್ತೆ waiting, she is waiting. Why why baby Chinnamma. ನಂದು ಕೈಯೆಲ್ಲ ವೈಬ್ರೇಟ್ ಆಗ್ತದೆ ಗೈಸ್, ಗೊತ್ತಿಲ್ಲ ಏನಕ್ಕೆ ಅಂತೇಳಿ, ವೀಕ್ನೆಸ್ಸಿಗೆ ಅನಿಸುತ್ತೆ. ಫುಲ್ಲು ಟ್ಯಾನ್ ಆಗಿದ್ದಾನೆ, ಫುಲ್ಲು ಟ್ಯಾನ್ ಆಗಿದ್ದಾನೆ. ಮೊದಲೇ ಕಪ್ಪು, ಇನ್ನಷ್ಟು ಕಪ್ಪಾಗಿದ್ದಾನೆ ಬಿಸಿಲಿಗೂ. It's okay, ಊಟ ಮಾಡಿ ನಾನು ಆಮೇಲೆ ಸಿಗ್ತೇನೆ ಗೈಸ್. ಓಕೆ ಬಾಯ್. ಊಟ ಮಾಡ್ತಿದ್ದೆ ಅಷ್ಟರಲ್ಲಿ ಇವರು ಇಲ್ಲಿ ನೋಡಿ, ಆ ಮರದಲ್ಲಿ ಮಾವಿನಕಾಯಿ ಆಗಿದೆ ಗೈಸ್, ಎಲ್ಲ ಕೊಯ್ದು ಕೊಯ್ದು ಹಾಕಿದ್ದಾರೆ. ತುಗ ಪರ್ಂದ ಪೊಕ್ಕಡೆ.
ಒಂದು ಪೂರ ಬರಂದು.
ಹ್ಞೂ ನೋಡಿ ಗೈಸ್, ನಾಲ್ಕು ಕುಯ್ದಿದ್ದಾರೆ. ಇದೇ ಕೆಲಸ ಇವರಿಗೆ. ಅವನು ಗೌತಮ್ ಎಲ್ಲ ಮೊನ್ನೆಯಿಂದ ಇದೇ ಕೆಲಸ, ಬರುದು ಕೊಯ್ಯುವುದು. ಅದರಲ್ಲಿ ಇಲ್ಲ ಇವಾಗ ಮುಗಿತಾ ಬಂದಿದೆ. ಬುರ್ಣ ಏ ಸಂತೆ ಉಪದ್ರ ಗೈಸ್, ಬರೀ ಉಪದ್ರ ಒಂದು ಬರುದು, ಆ ಥರ ಬಿಸಾಡಿ ಇದು ಮಾಡೋದು ಅಷ್ಟೇ. ಬುರ್ಣ ಕಾಯ ಎಲ್ಲರೂ ಬಂದು ತೊಗೊಂಡು ಹೋಗ್ತಾರೆ ಗೈಸ್. ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು ನೋಡಿ, ಅದು ನಮ್ಮ ಮನೆ ಆದರೆ ಅಲ್ಲಿಂದ ಇಲ್ಲಿರೋದು. ಬಟ್ ನಮಗಂತೂ ಸಿಗುವುದೇ ಇಲ್ಲ, ಬಂದವರೆಲ್ಲ ತೊಗೊಂಡು ಹೋಗ್ತಾರೆ. ಒಂದು ವೀಡಿಯೋಸ್ ಎಲ್ಲ ಅದು ಬೂಡ್ ಪಾಲಂಬೆ ಅಲ್ಲಿ ನೋಡಿ, ಅಲ್ಲಿ ನೋಡಿ <laughs> ದಾಯಂಬೆ ದಕ್ಕುನು ಕಾಯನೆಲ್ಲ ಕೊಯ್ದಿಟ್ಟಿದ್ದಾರೆ ಗೈಸ್. ಬರೀ ಉಪದ್ರ, ಎಂತ ಗೊತ್ತಿಲ್ಲ, ಹಸಿವಾಗಿಯಾ ಅಥವಾ ಕುಕ್ಕಿಂಗ್ ಮಾಡಿ ಗೊತ್ತಿಲ್ಲ, ಊಟ ಮಾಡ್ಲಿಕ್ಕೆ ಆಗ್ಲಿಲ್ಲ. ಎನ್ನ ತಾರೆ ಮಾರಾಯ ಇಂಚಿನ ಚೀಪೆಂಡ
ಹ್ಮ್
ಬಿಸಿಲಿಗೆ ಹೋಗಿ ಇವ್ರು ಆದದ್ದು ನೋಡಿ ಗೈಸ್, ಇವ್ರ ಮುಖ ನೋಡಿ ಹೇಗಾಗಿದೆ. ಒಂಜಿ ಬೂರ್ಪಲ
ಜಮ್ಮಿ ಮತ್ತೆ ಕೋರಿ.
ಬೀಳುದಿಲ್ಲ ಬಿಡಿ. ಬಲ ಯಾವ ಯಾವ
ಹಾಂ, ಇತ್ತೆ ಬರ್ನು. ಓ ಬಡಿಗೆ ಅಡಿಗೆ ಬೋ, ಸ್ಪಾಟಿಗೆ ಬೋ.
ಅಂದ ಅದಕ್ಕ ತುಕ ಸುಮ್ಮನೆ ಸುಮ್ಮನೆ ಗೈಸ್. ಕಾಯನ್ನು ಕೊಯ್ದುಬಿಟ್ಟು ಕಾಯಿ ಬಿದ್ದಿದ್ದು ಅದನ್ನೇ ವಾಪಸ್ ತಿರ್ಗ ತಿರ್ಗ ಬಿಸಾಡ್ತಿದ್ದಾನೆ. ಇಡಿಯಟ್.
ಓ ಮೊನ್ನೆ.
ನಿನಗೆ ಮಾರ್ಕ್ ಎಷ್ಟು ಹೇಳಂತೆ? Distance distinction guys, distinction guys ಆಯ್ತಾ? ನೀನೆಂತ ಮನೆಗೆ ತಗೊಂಡು ಹೋಗುದಾ?
ಇಲ್ಲಿಡದ ತೋಪ್ ನನಯ ಆವುದೆ ತೋಲೆ ಆವ್ಯಾ ಪಕ್ಕಡೆನ್ನ. ಓ ಗಾಡ್, ಇನ್ನೊಂದು ಸ್ವಲ್ಪ ಮಲ್ಕೊಳ್ಳೋದು ಗೈಸ್, ಆಗ್ತಿಲ್ಲ. ಈ ವ್ಲಾಗ್ನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? Bye guys. Hello guys, good afternoon, welcome back. And ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ, because ನಿನ್ನೆ ಎಂಡು ಮಾಡಿರಲಿಲ್ಲ ನಾನು. ಹಾಗಾಗಿ ಎಂಡ್ ಅಂದರೆ ಮಲ್ಲಿಕಕ್ಕನವ್ರು ಹೋದ ನಂತರ ತಲೆನೋವು ಸ್ಟಾರ್ಟ್ ಆಗಿತ್ತು. ಸೊ ಹಾಗಾಗಿ ಮಲ್ಕೊಂಡೆ ನಾನು. ಮತ್ತು ಕಾಲಡೆಲ್ಲ ಫುಲ್ ಪೇಯ್ನ್ ಇತ್ತು, ಸೊ ಹಾಗಾಗಿ ಕಂಪ್ಲೀಟ್ ರೆಸ್ಟ್ ಮಾಡಿದೆ ಅವ್ರು ಹೋದ ನಂತರ. ಮತ್ತು ಇವಾಗ ಹೊರಟಿರೋದು ನಾನು ಬೆಳ್ತಂಗಡಿಯಲ್ಲಿ ಸ್ವಲ್ಪ ಕೆಲಸ ಇದೆ ಗೈಸ್, ಸಂತೆಕಟ್ಟೆಯಲ್ಲಿ ಬ್ಯಾಂಕಲ್ಲಿ. ಸೊ ಹಾಗಾಗಿ ಬೆಳ್ತಂಗಡಿಗೆ ಹೋಗಿ ಮತ್ತು ಸ್ವಲ್ಪ ಉಜಿರೆಯಲ್ಲಿ ಕೆಲಸ ಇದೆ. ಮೊಬೈಲ್ ಏನು ಎಲ್ಲ ಡಿಸ್ಪ್ಲೇ ಎಲ್ಲ ಒಡೆದೋಗಿದೆ. ಸೊ ಹಾಗಾಗಿ ನೋಡುವ ಏನಾಗುತ್ತೆ ಅಂತ ಕೇಳಬೇಕು ಅದನ್ನು. ಆ್ಯಂಡ್ ಸ್ಟಿಚ್ಚಿಗೂ ಕೊಡಲಿಕ್ಕಿತ್ತು ಟೈಲರ್ ಹತ್ರ, ಬಟ್ ಇವಾಗ ನಾಳೆ ಇಲ್ಲ ಇವತ್ತು ಇಲ್ಲ ನಾಳೆ ಹೋಗಿ ಕೊಡ್ತೇನೆ ನಾನು, ಇಲ್ಲೇ ಮನೆಗೆ ಹೋಗಿ. ಶಾಪಿಗೆ ಹೋದರೆ ಮತ್ತೆ ಲೇಟ್ ಆಗುತ್ತೆ. ಆ್ಯಂಡ್ ಬೇಗ ಹೋಗಿ ಬೇಗ ಬರಬೇಕು, ಸಿಕ್ಕಾಪಟ್ಟೆ ಬಿಸಿಲಿದೆ, ಸಿ ಎಷ್ಟು ಬಿಸಿಲಿದೆ. ಹಾಗಾಗಿ ಹೊರಟೆ. Vlog ಎಂಡ್ ಮಾಡಿರಲಿಲ್ಲಲ್ಲ, ಹಾಗಾಗಿ ಎಂಡ್ ಮಾಡುವ ಅಂತೇಳಿ ಶೂಟ್ ಮಾಡ್ತಿದ್ದೇನೆ. ಇವತ್ತು ಈವ್ನಿಂಗ್ ಅಪ್ಲೋಡ್ ಮಾಡ್ತೇನೆ ನಿನ್ನೆ ವ್ಲಾಗ್ನ. ಇದೇ ಟಾಪ್ ಸಿಕ್ಕಿತ್ತು ಅರ್ಜೆಂಟ್, ಇದನ್ನೇ ಹಾಕ್ಕೊಂಡೆ ನಾನು, ಜಸ್ಟ್ ಹೋಗಿ ಬರುದಲ್ವ ಅಂತೇಳಿ. ಆ್ಯಂಡ್ ನಾಗೇಶನ್ ಕಾಲ್ ಮಾಡಿದೆ, ಬರ್ತಾನಂತೆ, ಪ್ರಸಾದ್ ಇಲ್ಲ. ಸೊ ಹಾಗಾಗಿ ನಾಗೇಶನ್ಗೆ ಹೇಳಿದೆ ಬರ್ತೇನೆ ಅಂತ ಹೇಳಿದ. ರಪ್ಪ ಹೋಗಿ ಬರುದು ಗೈಸ್, ಊಟನೂ ಮಾಡಲಿಲ್ಲ, ಹಸಿವಾಗ್ತದೆ. Because ಮೀನು ಪದಾರ್ಥ ಅದು ತಿನ್ಕೊಂಡು ಹೋದರೆ ಅಲ್ಲಿ ಬ್ಯಾಂಕಲ್ಲೆಲ್ಲ ಒಂಥರ ಸ್ಮೆಲ್ ಬರುತ್ತೆ, ಎಷ್ಟು ಕೈ ಚಂದ ವಾಶ್ ಮಾಡಿದ್ರು. ಸೊ ಹಾಗಾಗಿ ಬಂದೆ ಊಟ ಮಾಡೋದು ಅಂತೇಳಿ. ಆ್ಯಂಡ್ ಇವತ್ತು ಈ ವ್ಲಾಗ್ನ ಏನು ಅಪ್ಲೋಡ್ ಮಾಡ್ತೇನೆ ನಾನು. ನಿನ್ನೆ ಮಿಡ್ ನೈಟ್ ಎಚ್ಚರ ಆಗಿತ್ತು ನನಗೆ ಟೂ ಓ ಕ್ಲಾಕಿಗೆ. ಆವಾಗ ಹೊರಗಡೆ ಬಂದು ಸ್ವಲ್ಪ ಎಡಿಟ್ ಮಾಡಿದ್ದೆ ಮೊನ್ನೆ ವ್ಲಾಗ್ನ, ನಿನ್ನೆ ವ್ಲಾಗ್ನ. ಹಾಗಾಗಿ ಇದೊಂದು ಕ್ಲಿಪ್ಪಿಂಗ್ ಅದಕ್ಕೆ ಆ್ಯಡ್ ಮಾಡಿದರೆ ಆಯ್ತು ಅಷ್ಟೇ. ಹಾಗಾಗಿ ಇವತ್ತು ನಾನು ಈ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ ಗೈಸ್. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ತುಂಬ ಜನ ಸಿಕ್ಕಿದಲ್ಲೆಲ್ಲ ಮಾತಾಡಿಸ್ತೀರ, ತುಂಬ ಖುಷಿಯಾಗುತ್ತೆ ನನಗೆ. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ, ನಿಮ್ಮೆಲ್ಲರ ಪ್ರೀತಿ ನನಗೆ ಬೇಕು. ಅಂದರೆ ಪ್ರೀತಿ ಇನ್ ಅ ಸೆನ್ಸ್ ಸಪೋರ್ಟ್ ಮೂಲಕ. ಇಷ್ಟ ಆದರೆ ಲೈಕ್ ಮಾಡೋದು, ಶೇರ್ ಮಾಡೋದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ನನ್ನ ಕಂಟೆಂಟ್ ಇಷ್ಟ ಆದರೆ ಮಾತ್ರ. ಕಂಟೆಂಟ್ ಅಂದರೆ Dailyvlog ಅಷ್ಟೇ. ನನ್ನ ಲೈಫ್ ಸ್ಟೈಲ್ ಏನಿದೆ ರಿಯಲ್ ಆಗಿ ಅದನ್ನ ಏನು ಫಿಲ್ಟರ್ ಇಲ್ಲದೆ ತೋರಿಸ್ತದೇನೆ. ಸೊ ಇದೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ take care, bye, lots of love, bye.